ಇನ್ನು ನೆಕ್ಸ್ಟ್ ಪ್ಲಾನ್ ಇರುವುದೇ ಇದು, ರಾಜಕೀಯವಾಗಿ ನಮ್ಮವರು ಎಲ್ಲಾ ಕ್ಷೇತ್ರದಲ್ಲೂ ಮುಂದೆ ಬರಬೇಕು. ಹೆಸರಿಗೆ ಒಬ್ಬರಿಗೆ ಮಿಸ್ಟರ್ ಎಕ್ಸ್ ಅನ್ನೋರಿಗೆ ನಾವು ಪೋಸ್ಟ್ ಕೊಟ್ಬಿಟ್ಟು ಕ್ರಿಶ್ಚಿಯನ್ ಕಮ್ಯುನಿಟಿಗೆ, ಮಿಸ್ಟರ್ ವೈ ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಪೋಸ್ಟ್ ಕೊಟ್ಬಿಟ್ಟು, ಅದೆಲ್ಲ ಪೋಸ್ಟ್ ಅಲ್ಲ. ಚುನಾವಣೆಗೆ ಸ್ಪರ್ಧೆ ಮಾಡೋಕ್ಕೆ ಕೆಪಾಸಿಟಿ ಇರೋಂಥ ಅಭ್ಯರ್ಥಿಗಳಿಗೆ ಕ್ರೈಸ್ತರಿಗೆ ಅವಕಾಶ ಮಾಡಿ, ಅದು ಮುಖ್ಯ ನಮಗೆ. ನಮಗೆ ಯಾವ ಪೋಸ್ಟ್ ಅವಶ್ಯಕತೆ ಇಲ್ಲ. ಯಾವ ಅಂತ ಪೋಸ್ಟ್ಗಳು ದಯವಿಟ್ಟು ಎಲ್ಲ ರಾಜಕೀಯ ಪಕ್ಷ ಅವರೇ ಇಟ್ಕೊಬಿಡಿ. ಅದಕ್ಕೆ ಅಂತಾನೆ ವಲಸೆ ಬಂದಿರೋರು ಕೆಲವೊಂದು ಜನ ಅವರೇ, ಅನಿಲ್ ಥಾಮಸ್ ಅಂತವ್ರು, ದಯವಿಟ್ಟು ಅವ್ರಿಗೆ ಕೊಟ್ಕೊಂಡು ಹೋಗಿ. ನಮಗೆ ಚುನಾವಣಾ ಕಣದಲ್ಲಿ ನಾವ್ ಇರಬೇಕು, ನಮಗೆ ಆ ಗಟ್ಸಿದೆ, ಆ ಧೈರ್ಯ ಇದೆ, ಚುನಾವಣೆ ಎದುರಿಸುವಂತ ಎಲ್ಲ ಕೆಪಾಸಿಟಿ ಇದೆ ನಮ್ಮ ಸಮುದಾಯದಲ್ಲಿ. ಸೊ ಚುನಾವಣೆ ಅಖಾಡಕ್ಕೆ ನಮ್ಮ ಕ್ರೈಸ್ತರನ್ನ ಅವಕಾಶ ಮಾಡಿಕೊಡ್ಬೇಕು. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಓಟ್ಗಳನ್ನ ಬಳಸಿ ರಾಜರಾಗ್ತಿರೋಂಥವ್ರಿಗೆ ಅರಿವು ಮೂಡಿಸ್ತೀವಿ ಇನ್ನು ಮುಂದಕ್ಕೆ. ಅದೇ ಫ್ಯೂಚರ್ ಪ್ಲಾನ್. ಈ ಎರಡು ಮೇಜರ್ ರಿಸ್ಕಿ ಜಾಬ್ ಅಲ್ಲಿ ನಾನು ಸಕ್ಸಸ್ ಆಗಿದ್ದೀನಿ ಅಂತ ಸಂಪೂರ್ಣ ತಂಡದ ಒಂದು ಸಹಕಾರದಿಂದ ಸಕ್ಸಸ್ ಆಗಿದೆ ಅಂತ ಹೇಳಕ್ ಇಷ್ಟ. ರೋಮನ್ ಕ್ಯಾಥಲಿಕ್ ಪಂಗಡದ ವಿಚಾರವಾಗಿ ಕ್ರೈಸ್ತ ಸಮುದಾಯದಲ್ಲಿ ಮೇಜರ್ ಪಂಗಡ Roman Catholic. So Roman Catholic ಪಂಗಡದಲ್ಲಿ ಇರೋದು ನಾವೇ. ನಮ್ಮನ್ನು ಬಿಟ್ರೆ ಆ, ಮತ್ತೊಂದು ನಮ್ಮ ಕನ್ನಡ ಕ್ಯಾಥಲಿಕ್ ಸಂಘ ಅಂತ ಒಂದಿದೆ, ಅದು ಬಿಟ್ರೆ ಕೊಂಕಣಿ ಕ್ಯಾಥಲಿಕ್ ಸಂಘ ಅಂತಿದೆ, ಅದು ಬಿಟ್ರೆ ಆಂಗ್ಲೋ ಇಂಡಿಯನ್ ಒಂದು ಅಸೋಸಿಯೇಷನ್ ಇದೆ. ಅವ್ರವ್ರು ಅವ್ರವ್ರ ಆದಂತ ಅವ್ರ ದಾರಿಲಿ ಸಮಾಜ ಸೇವೆ, ಅವ್ರಿಗೆ ಏನ್ ರಿಸ್ಕ್ ತಗೊಳಕ್ಕಾಗುತ್ತೆ ನಮ್ಮ ಲೆವೆಲ್ ತಗೊಳಕ್ಕಾಗದೇ ಇದ್ರು ಅವರು ಮಾಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾನೇ ನಾಯಕ ನಾನೇ ನಾಯಕ ಅಂತ ರೋಡಲ್ಲೆಲ್ಲ ಓಡಾಡೋರ್ಗೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಅಂಥವ್ರು ನಮ್ ಕಣ್ಣಿಗಂತೂ ಯಾರು ನಾಯಕ ಅಂತ ಕಾಣಿಸ್ತಾ ಇಲ್ಲ. ನಾವು ನಮ್ಮನ್ನ ನಾಯಕರಂತೂ ನಾವು ಬಿಂಬಿಸ್ತಾ ಇಲ್ಲ, ನಾಯಕರಂತ ಬಿಂಬಿಸ್ತಾ ಇಲ್ಲ. ನಮ್ಮ ಸಮುದಾಯದ ವಿಚಾರಗಳಿಗೆ ಮುಂದಾಳತ್ವ ವಹಿಸ್ಕೊಂಡಿದ್ದೀವಿ. ಎಲ್ಲರ ಸಹಕಾರದಿಂದ ನಾವು ಎಲ್ಲರೂ ಮುಂದೆ ಹೋಗ್ತಾ ಇದ್ದೀವಿ. ನಾನು ನಾಯಕ ನಾನು ನಾಯಕ ಅಂತ ನಾವು ಎಲ್ಲೂ ಹೇಳ್ಕೊಳ್ಳಲ್ಲ. ನಾಯಕತ್ವದ ಗುಣಗಳು ಇಲ್ಲದೆ ಇರೋಂಥವ್ರು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಇದೊಂದು ಟೀಮ್ ಎಫರ್ಟ್ ಆಗಿ ನಮ್ಮ ಸಮುದಾಯ ರೋಮನ್ ಕ್ಯಾಥಲಿಕ್ಕಿನ ವಿಚಾರದಲ್ಲಿ ಏನ್ ಸಮಸ್ಯೆ ಇದೆ ಅದನ್ನ ಸಮರ್ಥವಾಗಿ ನಿಭಾಯಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ನಿಮ್ಮ ಮುಸ್ಲಿಂ ಓಟು, ಮತ್ತೆ ಹೇಳ್ತೀನಿ, ಮುಸ್ಲಿಂ ಓಟು ಈಕ್ವಲ್ ಆಗಿ ಡಿವೈಡ್ ಆಗಿದೆ. ಯಾರಿಗೆ? ಕಾಂಗ್ರೆಸ್ ಅವ್ರಿಗೆ, S D P I Social Democratic Party ಅವರಿಗೆ ಈಕ್ವಲ್ ಆಗಿ ಡಿವೈಡ್ ಆಗಿದೆ. ಕಿಂಗ್ ಮೇಕರ್ಗಳು ನಾವು ಕ್ರಿಶ್ಚಿಯನ್ಸ್. ನರಸಿಂಹರಾಜ ಕ್ಷೇತ್ರದಲ್ಲಿ ನಮ್ಮದು ಇಪ್ಪತ್ತೈದು ಸಾವಿರ ಓಟು. ಈ ಬಾರಿ ತನ್ವೀರ್ ಸೇಠ್ ಅವರ ಸ್ಟ್ಯಾಟಿಸ್ಟಿಕ್ಸ್ ನಾನು ಹೇಳ್ತೀನಿ, ಎಂಬತ್ತು ಸಾವಿರ ಓಟ್ ತಗೊಂಡಿದ್ದಾರೆ. ಅದರಲ್ಲಿ ಇಪ್ಪತ್ತೈದು ಸಾವಿರ ಓಟ್ ನಮ್ದು ಕಳೆದ್ರೆ ಅವ್ರಿಗೆ ಐವತ್ತೈದು ಸಾವಿರ ಓಟ್ ಬರುತ್ತೆ, equal to S D P I. So king maker ನಾವು ನಾವು ಕಿಂಗ್ ಮೇಕರ್, ಅವ್ರನ್ನ ಕಿಂಗ್ ಮೇಕರ್ ಆಗಿ ಅವ್ರನ್ನ ರಾಜನ್ ಮಾಡಿ ಅವರು ನಮ್ಮ ಸಮುದಾಯದವ್ರನ್ನ ಗಮನಿಸಿ. ನಾವು ಕಿಂಗ್ ಮೇಕರ್ ಏನಾಗಿದೀವಿ ಅದನ್ನ ರಾಜಕೀಯವಾಗಿ ರಾಜಕಾರಣಿಗಳಿಗೆ ತೋರಿಸ್ಬೇಕು. ಇನ್ನು ನಾಲ್ಕು ವರ್ಷ ಟೈಮ್ ಇದೆ. ಆ ಆ ವರ್ಕ್ಗೆನೆ ನಾವು ಸಿದ್ಧ ಮಾಡ್ಕೋತಾ ಇರೋದು. ಆ ವರ್ಕ್ ನಮ್ಮ ಎಫೆಕ್ಟ್ ಏನಿದೆ ಅನ್ನೋದು ತೋರಿಸಿದಾಗ ಮುಂದಿನ ಚುನಾವಣೆಯಲ್ಲಿ ಏನು ವ್ಯತ್ಯಾಸಗಳು ನಾವು ಮಾಡ್ಬೋದು ಅದನ್ನ ಮಾಡಕ್ಕೆ ರಾಜಕೀಯವಾಗಿ ನಮ್ಮವ್ರನ್ನ ಮುಂದೆ.
Lord will make a way where there seems to be no way.
He works in ways we cannot see. He will make a way for me. He will be my guide. Hold me closely to his side. With love and strength for each new day, He will make a way.
ಪ್ರಿಯ ಪಾವನಾತ್ಮರೇ, ಇಳಿದು ಬಾರ ಬೇಗ ಬಾರ ನಮ್ಮ ಮಧ್ಯದಲ್ಲಿ. ಇಳಿದು ಬಾರ ಬೇಗ ಬಾರ ನಮ್ಮ ಮಧ್ಯದಲ್ಲಿ.
Mysuru Division Catholic Christian Association M D C C ಎರಡನೇ ವರ್ಷದ ವಾರ್ಷಿಕ ಮಹಾಸಭೆಗೆ ಬ ಇಲ್ಲಿ ನಮ್ಮ ಕಮಿಟಿ ಮೆಂಬರ್ಗಳೆಲ್ಲ ಸೇರಿದ್ದೀವಿ. ಮೊದಲನೇದಾಗಿ ನಮ್ಮ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಕಾರ್ಯದರ್ಶಿಯಾದಂಥ ಆಮ್ಬ್ರೋಸ್ ಜಾರ್ಜ್ ಅವರಿಗೆ ನಾನು ಸ್ವಾಗತವನ್ನು ಕೊಡ್ತೇನೆ. ಉಪಾಧ್ಯಕ್ಷರಾದಂಥ ಎಲ್ವಿನ್ ಅವ್ರಿಗೆ ಸ್ವಾಗತವನ್ನು ಕೊಡ್ತೇನೆ. ಖಜಾಂಚಿಯಾದಂಥ ಜಾನ್ ಫರ್ನಾಂಡಿಸ್ ಬೆನ್ನ ಅವ್ರಿಗೆ ಸ್ವಾಗತ ಕೊಡ್ತೇನೆ. ನಮ್ಮ ಸಹ ಜಂಟಿ ಕಾರ್ಯದರ್ಶಿಯಾದಂಥ ಮರಿಯಾ ಫ್ರಾನ್ಸಿಸ್ ಅವ್ರಿಗೆ ಸ್ವಾಗತ ಕೊಡ್ತೇನೆ. ಮತ್ತೆ ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಮ್ಯಾನ್ಯುಯಲ್ ಜೋಸೆಫ್ ಅವ್ರಿಗೆ ಸ್ವಾಗತ ಕೊಡ್ತೇನೆ. ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಸೈಮನ್ ಅವ್ರಿಗೆ ಸ್ವಾಗತ ಕೊಡ್ತೇನೆ. ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಮೈಕಲ್ ಅವ್ರಿಗೆ ಸ್ವಾಗತ ಕೊಡ್ತೇನೆ. ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ನಮ್ಮ ಪ್ರಶಾಂತ್ ಆರ್ಕೆರಾಜ್ ಅವ್ರಿಗೆ ಸ್ವಾಗತ ಕೊಡ್ತೇನೆ. ಅದೇ ರೀತಿ ಇಂದು ಹೊಸ ಅಧ್ಯಕ್ಷರ ಏನು ಜವಾಬ್ದಾರಿ ಸ್ವೀಕಾರ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ಹಿರಿಯರು, ನಮ್ಮ ಸಮುದಾಯದ ನಮ್ಮ ಶಾಂತಪ್ಪ ಮೇಷ್ಟ್ರು, ರಿಟೈರ್ಡ್ ನಿವೃತ್ತ ಶಾಂತಪ್ಪ ಮೇಷ್ಟ್ರು ಅವರು, ನಮ್ಮ ಎಂ ಮೈಸೂರು ಧರ್ಮ ಪ್ರಾಂತ್ಯ ಕ್ರೈಸ್ತರ ಅಭಿವೃದ್ಧಿ ಸಂಘದ ಸಲಹೆಗಾರರು ಸಹ ಅವರು ಅವರು ಬಂದಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ಸೊ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇಂದಿನ ವಿಚಾರಗಳ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಒಂದು ಚಿಕ್ಕದಾಗಿ ಹೇಳ್ತೇನೆ. ಮೊದಲನೇದಾಗಿ ಈಗ ನಾನು ಆ ವಾರ್ಷಿಕ ವರದಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ನಮ್ಮ ಕಾರ್ಯದರ್ಶಿಗಳು ಮಂಡಿಸಲಿದ್ದಾರೆ. ಅದಾದ ಮೇಲೆ ವರ್ಕ್ ರಿಪೋರ್ಟ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ನಾವು ಎಂ ಡಿ ಸಿ ಸಿ ಎ ಇಂದ ಕೈಗೊಂಡಂತ ಕಾರ್ಯಗಳ ಬಗ್ಗೆ ಅವರ ವಿವರಣೆಯನ್ನು ನೀಡ್ತಾರೆ. ಅದಾದ ಮೇಲೆ ವೋಟ್ ಆಫ್ thanks ಇರುತ್ತೆ. ಸಮಯದ ಅಭಾವ ಇರೋದ್ರಿಂದ ಈಗ ಮೊದಲನೇದಾಗಿ ಅಧಿಕಾರ ಹಸ್ತಾಂತರ ಈಗ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡಬೇಕಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ನನ್ನ ಅಧ್ಯಕ್ಷತೆಯಲ್ಲಿ ಮಾರ್ಚ್ ಮೂವತ್ತೊಂದಕ್ಕೆ ಕಂಪ್ಲೀಟ್ ಆಗಿದೆ. ಈಗ ಏಪ್ರಿಲ್ ಒಂದರಿಂದ ಅಧಿಕೃತವಾಗಿ ಜಾನ್ ಫರ್ನಾಂಡಿಸ್ ಬೆನ್ನ ಅವರು ಅಧಿಕಾರವನ್ನು ಆ, ತಗೊಂಡಿದ್ದಾರೆ. ಅವರಿಗೆ ಇಂದು ಅಧಿಕೃತವಾಗಿ ಫ್ಲಾಗ್ ಎಕ್ಸ್ಚೇಂಜ್ ಮಾಡೋದ್ರ ಮುಖಾಂತರ ಹಸ್ತಾಂತರವನ್ನು ಮಾಡ್ತಾ ಇದ್ದೇವೆ. ಈಗ ಆ ಕಾರ್ಯಕ್ರಮ ಮೊದಲನೇದಾಗಿ ಈಗ ಅದು ನಡೆಯಲಿದೆ. ಮಿಕ್ಕಿದ್ದ ವಿಚಾರಗಳನ್ನ ಈ ಈ ಕಾರ್ಯಕ್ರಮದ ನಂತರ ನಡೆಸ್ಕೊಡ್ತೀವಿ. ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ಆ, ಸ್ಥಾಪನೆ ಆದಂಥ Mysuru division Catholic Christian association ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಈ ಎರಡು ಸಾಲಿನ ಅಧ್ಯಕ್ಷತೆಯನ್ನು ನಾನು ವಹಿಸಿದ್ದೆ. ಸಮರ್ಥವಾಗಿ ಈ ಅಧ್ಯಕ್ಷತೆಯನ್ನು ಎಲ್ಲರ ಸಹಕಾರದಿಂದ ನಾನು ನಿಭಾಯಿಸಿದ್ದೇನೆ. ನಾನು ಈ ಸಾಲಿನ ಮುಂದೆ ಬರುವ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಕ್ಷರಾಗಿ ನಾವು ಸರ್ವಾನುಮತದಿಂದ ಜಾನ್ ಫರ್ನಾಂಡಿಸ್ ಬೆನ್ನ ಅವ್ರನ್ನ ಆಯ್ಕೆ ಮಾಡಿದ್ದು. ಸೊ ಈ ಎರಡು ವರ್ಷ ನಾನು ಮಾಡಿರೋಂಥ ಕೆಲಸಗಳು ನನಗೆ ಇವರೆಲ್ಲರ ಸಹಕಾರದಿಂದ ಸಮಾಧಾನ ಕೊಟ್ಟಿದೆ. ಇನ್ನು ಮುಂದಕ್ಕೆ ಈ ಅಸೋಸಿಯೇಷನ್ ಅನ್ನ ಜವಾಬ್ದಾರಿಯನ್ನ ಜಾನ್ ಫರ್ನಾಂಡಿಸ್ ಬೆನ್ನ ಅವ್ರಿಗೆ ಈ ಬಾವುಟವನ್ನು ಹಸ್ತಾಂತರ ಮಾಡುವುದರ ಮೂಲ- ಮೂಲಕ, ನೀಡುವುದರ ಮೂಲಕ ಅವರು ಈ ಜವಾಬ್ದಾರಿಯನ್ನು ಸಮರ್ಥರಾಗಿ ನಿಭಾಯಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೇನೆ. ಅವ್ರ ಮೇಲೆ ಅದೇ ವಿಶ್ವಾಸವನ್ನು ಹೊಂದಿದ್ದೇನೆ. ಅದೇ ರೀತಿ ಎಲ್ಲ ಪದಾಧಿಕಾರಿಗಳು, ಈ ಕ್ಷಣದಲ್ಲಿ ನಾನು ಹೇಳೋದೊಂದೇ, ನನಗೆ ಕೊಟ್ಟಂತ ಸಹಕಾರ ಜಾನ್ ಫರ್ನಾಂಡಿಸ್ ಬೆನ್ನ ಅವ್ರಿಗೆ ಸದಾಕಾಲ ಕೊಡಿ. ಕೊಟ್ಟು ಈ ಅಸೋಸಿಯೇಷನ್ನು ಈಗ ಏನು ಹೆಸರು ಮಾಡಿದೆ ಅದಕ್ಕಿಂತ ಇನ್ನೂ ಹೆಚ್ಚು ಹೆಸರನ್ನು ಮಾಡಿ ಸಮಾಜ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ಳೋಕ್ಕೆ ಅವರಿಗೆ ಒಂದು ಅವಕಾಶ ಈ ವೇದಿಕೆ ಮಾಡಿಕೊಟ್ಟಿದ್ದೆ. ಅವ್ರ ಜೊತೆ ಸಹಕಾರ ಕೊಟ್ಟು ಅವ್ರ ಜೊತೆ ಎಲ್ಲ ನಡಿಬೇಕು ಅಂತ ನಾನು ಎಲ್ಲರನ್ನೂ ಈ ವೇ ಇಲ್ಲಿ ಕೇಳ್ಕೊಂತೇನೆ. ಮತ್ತೆ ಈ ಫ್ಲಾಗು ಅವರಿಗೆ ಈಗ ಕೊಡುವುದರ ಮುಖಾಂತರ ನನ್ನ ಜವಾಬ್ದಾರಿಯ ಅಧಿಕಾರದ ಹಸ್ತಾಂತರವನ್ನು ಅವರಿಗೆ ಮಾಡ್ತಾ ಇದ್ದೀನಿ.
Thank you. Congratulations. Thank you. Thank you. Congratulations. Thank you. Thank you.
Intention Mysuru division Catholic Christian association ಎರಡನೇ ವರ್ಷದ ಆ, ವಾರ್ಷಿಕ ಮಹಾಸಭೆ ಇದೆ ಇವತ್ತು. ಸೊ ಈ ಉದ್ದೇಶದಿಂದ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಜೊತೆಯಲ್ಲಿ ಇದೇ ಒಂದು ಕಾರ್ಯಕ್ರಮದ ಜೊತೆಯಲ್ಲಿ ಈ ಹೊಸ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಹೊಸ ನೂತನ ಅಧ್ಯಕ್ಷರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಅವ್ರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕಾಗಿದೆ. ಸೊ ಎರಡನ್ನೂ ಒಟ್ಟಿಗೆ ಕಾರ್ಯಕ್ರಮವನ್ನು ಜೋಡಿಸ್ಕೊಂಡು ಇವತ್ತು ಇಲ್ಲಿ ನಾವು ಸೇರಿದ್ದೀವಿ ಮೇಡಮ್. ಈ ಅಸೋಸಿಯೇಷನ್ ಆಕ್ಚುಲಿ ಫಾರಂ ಮಾಡೋಕ್ಕಿಂತ ಮುಂಚೆ ಆ ಕೆಲವೊಂದು ನಮ್ಮ ಧರ್ಮಕ್ಷೇತ್ರದಲ್ಲಿನ ಆಡಳಿತದಲ್ಲಿ ಕೆಲವೊಂದು ಸಮಸ್ಯೆಗಳು ಏನು ಜನಸಾಮಾನ್ಯರು ಎದುರಿಸ್ತಿದ್ರು, ಅದನ್ನ ನಾನೊಬ್ಬ ಸಿಂಪಲ್ ಸೋಷಿಯಲ್ ಆಕ್ಟಿವಿಸ್ಟ್ ಆಗಿ ಎರಡ್ ಸಾವಿರದ ಹದಿನೇಳರಿಂದ ನಾನು ಅದನ್ನ ಅಟೆಂಡ್ ಮಾಡ್ತಾ ಬರ್ತಾ ಇದ್ದೆ. ಟೂ ತೌಸಂಡ್ ಸೆವೆಂಟೀನ್ ಇಂದ ಟೂ ತೌಸಂಡ್ ನೈನ್ಟೀನ್ಗೆ ಒಂದು ನಮ್ಮ ಧರ್ಮಕ್ಷೇತ್ರದಲ್ಲಿ ಒಂದು ದೊಡ್ಡ ಆ, ವಿಚಾರ ಬರುತ್ತೆ. ನಮ್ಮಲ್ಲಿ ಇಲ್ಲರ ಇಲ್ಲಿರಂತ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರು ಆ, ವಿಚಾರದಲ್ಲಿ ಕೆಲವೊಂದು ಕಾಂಟ್ರವರ್ಸಿಗಳು ಬರ್ತವೆ. ಸೊ ಆ ಕಾಂಟ್ರವರ್ಸಿಗಳು ಅದನ್ನ ಹ್ಯಾಂಡ್ಲ್ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನನ್ನ ಮೇಲೆ ಏನು ಪೊಲೀಸು ಕಂಪ್ಲೇಂಟ್ಗಳು ಆಗಿದ್ದಂಥ ಒಂದು ಆ, ನಿಷ್ಕ್ರಿಯವಾಗಿದ್ದ ಕ್ಯಾಥಲಿಕ್ ಅಸೋಸಿಯೇಷನ್ ಅವ್ರು ಕೊಡಕ್ ಪ್ರಾರಂಭ ಮಾಡಿದ್ರು. ಅವ್ರ ಜೊತೆ ನಾವು ಓಡಾಟಗಳು, ನನ್ನ ಹೋರಾಟಗಳು, ಇದನ್ನೆಲ್ಲ ಜನಸಾಮಾನ್ಯರು ನೋಡ್ತಾ ಇದ್ರು. ನೋಡ್ತಾ ಇದ್ದಾಗ ನಾವು ಯಾವುದೋ ಸರಿಯಾದ ದಾರಿಲಿ ನಾನು ನಡೀತಾ ಇದ್ದೀನಿ ಅನ್ನೋದನ್ನ ಎಲ್ಲರೂ ಅರ್ಥಕೊಂಡು ನನ್ನ ಜೊತೆ ಸಂಪರ್ಕ ಬೆಳೆಸಿದ್ರು, ನನ್ನ ಜೊತೆ ಸೇರಿದ್ರು. ಅದೇ ಸೇರಿದಾಗ ಎಲ್ಲ ಒಗ್ಗಟ್ಟಾಗಿ ನಾವು ಈ ಒಂದು ಧರ್ಮಕ್ಷೇತ್ರದಲ್ಲಿ ನಮ್ಮ ಜನಗಳ ಒಂದು ಒಳ್ಳೆಯದಕ್ಕೆ ಕೆಲಸ ಮಾಡೋಕೆ ಕೈ ಜೋಡಿಸ್ತೀವಿ ಅಂದಾಗ ನಾವು ಎಲ್ಲರೂ ಒಗ್ಗಟ್ಟು ಒಗ್ಗಟ್ಟಾಗಿ ತೀರ್ಮಾನ ಮಾಡಿ, ಇದು ಇಂಡಿವಿಜುವಲ್ ಆಗಿ ಮಾಡೋದ್ರಾಗಲ್ಲ, ಒಂದು ಅಸೋಸಿಯೇಷನ್ ರಿಜಿಸ್ಟರ್ ಮಾಡೋಣ ಅಂತ ತೀರ್ಮಾನ ಮಾಡಿ ಒಂದು ಅಸೋಸಿಯೇಷನ್ ಬ್ಯಾನರ್ ಮಾಡ್ದು, ರಿಜಿಸ್ಟರ್ ಮಾಡ್ದು, ಎಲ್ಲ ಕಾನೂನು ಚೌಕಟ್ಟಲ್ಲಿ ಮಾಡಿ ಪ್ರತಿ ಒಂದು ವಿಚಾರವು ಕಾನೂನು ಚೌಕಟ್ಟಿನಲ್ಲಿ ನಾವು ಹ್ಯಾಂಡಲ್ ಮಾಡ್ತಾ ಬಂದು, ಮೇನು ನಮ್ಮ ಸಮುದಾಯದ ಬಡಬಗ್ಗರು ಏನು ವಾಯ್ಸ್ ರೈಸ್ ಮಾಡಕ್ಕಾಗಲ್ಲ, ಅವರಿಗೆ ನಾವು ಧೈರ್ಯವಾಗಿ ನಿಂತಿದ್ದೀವಿ. ಅವ್ರು ಯಾರ ಕಡೆನೂ ಕಷ್ಟ ಸುಖ ಹೇಳ್ಕೊಳಕ್ಕಾಗದಿದ್ರೆ ನಮ್ಮ ಹತ್ರ ಹೇಳ್ಕೊಳ್ಳೋಂತ ಒಂದು ವೇದಿಕೆ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ. ಅವ್ರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಎನಿ ಟೈಮ್ ಆದ್ರೂ ನಾವು ಅವ್ರಿಗೆ ಅಟೆಂಡ್ ಮಾಡ್ತೀವಿ, ನಾವಿದ್ದೀವಿ ಅನ್ನೋ ಧೈರ್ಯ ಈ ಎರಡು ವರ್ಷದಲ್ಲಿ ಈ ಅಸೋಸಿಯೇಷನ್ ಮುಖಾಂತರ ನಾವು ತುಂಬಿದ್ದೇವೆ. ಈ ಕಾರ್ಯಗಳು ಮೊದಲು ನಡೀತಾ ಇರಲಿಲ್ಲ, ಅದನ್ನ ಯಶಸ್ವಿಯಾಗಿ ನಡೆಸಿದ್ದೇವೆ. ಈ ಅಜೆಂಡಾಗಳ ಹಿಂದೆನೆ ಇದ್ದಿದ್ದು ಈ ಅಸೋಸಿಯೇಷನ್ ಅನ್ನ ಸ್ಥಾಪನೆಯ ಇಂಟೆನ್ಷನ್ಸ್. ಆಕ್ಚುಲಿ ನಾನು ಆ, ಮೊದಲನೇ general body meeting last year ಮಾಡಿದಾಗ್ಲೇ ನಾನು ಆ, ಬೇರೆ ಅಧ್ಯಕ್ಷರನ್ನ ಮಾಡೋಣ ಅಂತ ತೀರ್ಮಾನ ಮಾಡಿದೆ. ಅವಾಗ ಎಲ್ಲರೂ ಇಲ್ಲ, ಇದೊಂದು ವರ್ಷ ಕಂಟಿನ್ಯೂ ಮಾಡಿ, ಎಲ್ಲ ಎಲ್ಲರಿಗೂ ಈ ವೇದಿಕೆ ವಸ್ತು, ಎಲ್ಲರೂ ಇಲ್ಲಿರೋರು ಕಮಿಟಿ ಮೆಂಬರ್ಸ್ ಎಲ್ಲ ಒಬ್ಬರಿಗೊಬ್ಬರು ಪರಿಚಯ ಇಲ್ದೇ ಇದ್ದಂತವ್ರು, ಎಲ್ಲರನ್ನೂ ಒಂದು ವೇದಿಕೆಯಲ್ಲಿ ಸೇರ್ಸೋದೇ ಒಂದು ದೊಡ್ಡ ಕೆಲಸ ಆಗಿತ್ತು. ಸೇರ್ಸಿ ನಾವು ಈ ಒಂದು ವರ್ಷ ನಾನು ಕಂಟಿನ್ಯೂ ಮಾಡಿದ್ಮೇಲೆ ಸಡನ್ ಆಗಿ ಜವಾಬ್ದಾರಿ ಕೊಟ್ಟಾಗ ಅದನ್ನ ತಗೊಳ್ಳೋಕೆ ಆ ಈ ಒಂಚೂರು ಹಿಂದೆ ಮುಂದೆ ನೋಡಿ ಇನ್ನೊಂದು ವರ್ಷ ಕಂಟಿನ್ಯೂ ಆಗಿ ಆಮೇಲೆ ಮಾಡೋಣ ಅಂದ್ರು. ಸೊ ಈಗ ನಾನು ಏನು ಎರಡು ವರ್ಷ ಕೆಲಸ ಮಾಡಿದ್ದೇನೆ, ಮೇಜರ್ ಆಗಿ ನನಗೆ ಅತ್ಯಂತ ಆತ್ಮತೃಪ್ತಿಯಾದಂತ ಎರಡು ಕೆಲಸ ಮಾಡಿದ್ದೀನಿ.
ತೊಂಬತ್ತೆರಡರಿಂದ ಪೆಂಡಿಂಗ್ ಇದ್ದಂತ ಒಂದು ಸೈಟ್ ಇಶ್ಯೂನ ದೊಡ್ಡ ಮಟ್ಟದಲ್ಲಿ ಇವತ್ತು ಏನು ಚರ್ಚೆ ಆಗಿ ಆ ಒಂದು ಎಲ್ಲರಿಗೂ ಒಂದು ಆಶಾದಾಯಕ ಒಂದಂತ ಒಂದು ಆ, ಕಿರಣ ಏನ್ ಕಾಣಿಸ್ತಾ ಇದೆ, ಸೈಟ್ ಸಿಗುತ್ತೆ ಅನ್ನೋದು ಲೆಕ್ಕಾಚಾರದಲ್ಲಿ ನಾವು ಫೈಟ್ ಮಾಡಿದೀವಿ. ಅದೆಲ್ಲ ಮುಚ್ಚೋಗಿದ್ದಂತ ಕತೆ ತೆಗೆದಿದೀವಿ. ಇವತ್ತು ಮೂಡಾದಲ್ಲಿ ಅದೇ ಚರ್ಚೆ ನಡೀತಾ ಇರೋದು, ಮೂಡಾ ಆಫೀಸರ್ಗಳ ಮೇಲೆ ಅದೇ ಎನ್ಕ್ವೈರಿ ನಡೀತಾ ಇರೋದು. ನಾವು ಪ್ರಾರಂಭ ಮಾಡಿ ಬಿಟ್ಟಿದೀವಿ, ಇದು ಸಕ್ಸಸ್ ಆಗುತ್ತೆ. ಒಂದು ನನಗೆ ಆತ್ಮತೃಪ್ತಿ ಇದೆ ನನ್ನ ಅವಧಿಲಿ ಎರಡು ವರ್ಷದಲ್ಲಿ ಮಾಡಿದಂತ ಮೇಜರ್ ಕೆಲಸ. ಎರಡನೇದು, ನಾನು ಇಲ್ಲಿನ ಭ್ರಷ್ಟ ಧರ್ಮಾಧ್ಯಕ್ಷರಾದಂತ ನಮ್ಮ ಕೆ ಎ ವಿಲಿಯಂ ಅವರು, ಅವರನ್ನ ಇಲ್ಲಿಂದ ನಾವು ನಿವೃತ್ತಿ ಮಾಡ್ಸಕ್ಕೆ ಪಡಬಾರ್ದ ಪಾಡು ಪಟ್ಟಿದ್ದೀವಿ, ಪಡಬಾರ್ದ ಶ್ರಮ ಪಟ್ಟಿದ್ದೀವಿ. ಆ ಎರಡು ಶ್ರಮನು ಆ ಶ್ರಮ ಸಕ್ಸಸ್ಫುಲ್ ಆಗಿ ಅವ್ರನ್ನ ಇಲ್ಲಿಂದ ಮೈಸೂರಿಂದ ಅವ್ರು ಇಲ್ದಿರಂಗೆ ಕಳ್ಸಂತ ಒಂದು ವ್ಯವಸ್ಥೆಲಿ ನಾನು ಭಾಗಿಯಾಗಿ ಅದನ್ನ ಸಕ್ಸಸ್ಫುಲ್ ಆಗಿ ನಿಭಾಯಿಸಿದ್ದೀನಿ. ನನಗೆ ಎರಡು ವಿಚಾರದಲ್ಲಿ ನಂಗೆ ಆತ್ಮತೃಪ್ತಿ ಇದೆ. ಸೊ ಆದಷ್ಟು ಈಗ ಒಂದು ಚೂರು ನಮ್ಗೆ ರೆಸ್ಟ್ ಬೇಕಾಗಿರೋದ್ರಿಂದ, ಮತ್ತೆ ನಮ್ಮ ಮುಂದಿನ ಒಂದು ಮೈಸೂರು ಧರ್ಮ ಪ್ರಾಂತ್ಯ ಕ್ರೈಸ್ತರ ಅಭಿವೃದ್ಧಿ ಜನ ಆ, ಅಭಿವೃದ್ಧಿ ಸಂಘದಲ್ಲಿ ಕ್ರಿಶ್ಚಿಯನ್ ಡಿನಾಮಿನೇಷನ್ ಎಲ್ಲರೂ ನಾವು ಒಗ್ಗೂಡಿಸ್ಬೇಕಾಗಿರೋದ್ರಿಂದ ಅಲ್ಲಿಗೆ ಸಮಯ ಕೊಡ್ಬೇಕು ನಾನು. ಸೊ ಇಲ್ಲಿಗೂ ಸಮಯ ಆಸ್ ಎ ಫೌಂಡರ್ ಪ್ರೆಸಿಡೆಂಟು ನನ್ನ ಎಲ್ಲಾ ತರದ ಸಹಕಾರ ಇದ್ದೇ ಇರುತ್ತೆ. ನನ್ನ ಎಲ್ಲಾ ತರದ ನಿರ್ಧಾರಗಳಲ್ಲಿ ನನ್ನ ಒಂದು ಫೈನಲ್ ಟಚ್ ಇದ್ದೇ ಇರುತ್ತೆ. ಇವ್ರೇನೇ ನಿರ್ಧಾರ ಮಾಡಿದ್ರು ಫೈನಲ್ ಟಚ್ ನಂದು ಇದ್ದೇ ಇರುತ್ತೆ, ಸಹಕಾರ ಇದ್ದೇ ಇರುತ್ತೆ. ಅವ್ರು ಏನ್ ನಿರ್ಧಾರ ಮಾಡೋಕ್ಕೂ ಫ್ರೀ ಆಗಿದ್ದಾರೆ, ಫೈನಲ್ ಟಚ್ ನಾನು ಕೂಡ ಕೊಡ್ತೀನಿ. ಮತ್ತೆ ಅಲ್ಲಿನ ಜವಾಬ್ದಾರಿ ಎಲ್ಲ ಡಿನಾಮಿನೇಷನ್ ಅವ್ರು ಸೇರಿಸಬೇಕಾದಂತ ದೊಡ್ಡ ಜವಾಬ್ದಾರಿ ಇದೆ. ಹಿರಿಯರು, ನಮ್ಮ ಮಾರ್ಗದರ್ಶಕರು ಆ ಅಸೋಸಿಯೇಷನ್ ಅಲ್ಲಿ ಎಲ್ಲರೂ ಇದ್ದಾರೆ. ಸೊ ಆ ಜವಾಬ್ದಾರಿ ಸಮರ್ಥವಾಗಿ ನಿಭಾಯಿಸಬೇಕು. ಇದಕ್ಕಿನ್ನ ಇನ್ನು ಒಂಥರ ಚಾಲೆಂಜಿಂಗ್ ಜಾಬ್ ಅದು. ಒಗ್ಗ ಒಂದು ವೇದಿಕೆಯಲ್ಲಿ ಸೇರಿಸೋದು ಒಂದು ಚಾಲೆಂಜಿಂಗ್ ಜಾಬು. ಸೊ ಅದನ್ನ ತಗೊಂಡಿರೋದ್ರಿಂದ ನಾನು ಅಧಿಕಾರ ಹಸ್ತಾಂತರ ಮಾಡಲೇಬೇಕಾದಂತ ಸ್ಥಿತಿ ಇದೆ. ಮನಸ್ಪೂರ್ವಕವಾಗಿ ಎರಡು ಕೆಲಸಗಳು ನಾನು ಮಾಡಿರೋದ್ರಿಂದ ನೆಮ್ಮದಿಯಾಗಿದ್ದೀನಿ. ಒಂಚೂರು ನನಗೆ ರೆಸ್ಟ್ ಬೇಕು. ಅದಾದ್ಮೇಲೆ ಆ ಅಸೋಸಿಯೇಷನ್ ಕಾರ್ಯಕ್ರಮದಲ್ಲಿ ನಾನು ತೊಡಗಿಸ್ಕೋಬೇಕು. ಅದರಿಂದ ಜಾನ್ ಫರ್ನಾಂಡಿಸ್ ಅವರು, ಬೆನ್ನ ಅವರು ಸಮರ್ಥವಾಗಿ ನಿಭಾಯಿಸ್ತಾರೆ ಅನ್ನೋದಿದೆ. ನಾವು ಜೊತೆಲಿ ಇರ್ತೀವಿ. ಅದಕ್ಕೆ ಹಸ್ತಾಂತರ ಇವತ್ತು ಮಾಡಿರೋದು.
ಸೊ ನಿಮ್ಮ ಅವಧಿಯಲ್ಲಿ ಏನ್ ಎರಡು ಕೆಲಸ ಆಗಿದೆ, ಅದೇ ಮೇಜರ್ ಅಚೀವ್ಮೆಂಟ್ಸ್ ಅಂತ ಅಂತ ಹೇಳ್ತೀರಾ?
ನಮ್ಮ ಅವಧಿಲಿ ಬೇಕಾದಷ್ಟು ನಾವು ಸೋಷಿಯಲ್ ಸಮಾಜ ಸೇವೆ ಮಾಡಿದ್ವಿ, ಬೇಕಾದಷ್ಟು ಕೆಲಸ ಮಾಡಿದ್ವಿ. ಮೇಜರ್ ಅಚೀವ್ ಮೇಜರ್ ಅಚೀವ್ಮೆಂಟ್ ಅಂದ್ರೆ ಎರಡು ಕೆಲಸದಲ್ಲಿ ತುಂಬಾ ಒಂದು ಎಲ್ಲಾ ತರದ ಪವರ್ ಇನ್ವಾಲ್ವ್ಮೆಂಟ್ ಇದೆ. ಒಂದು ಸೈಟ್ ವಿಚಾರ ಸಾವಿರದ ಒಂಬೈನೂರ ತೊಂಬತ್ತೆರಡರ ಕೈಗೆತ್ಕೊಬೇಕು ಅಂದ್ರೆ ಅದಕ್ಕೆ ತುಂಬಾನೇ ಧೈರ್ಯ ಪಡಬೇಕು, ತಮಾಷೆ ವಿಚಾರ ಅಲ್ಲ. ಅದರಲ್ಲಿ ಲ್ಯಾಂಡ್ ಮಾಫಿಯಾ ಇನ್ವಾಲ್ವ್ ಆಗಿರುತ್ತೆ, ಅಡ್ಮಿನಿಸ್ಟ್ರೇಷನ್ ಇನ್ವಾಲ್ವ್ ಆಗಿರುತ್ತೆ, ದುಡ್ಡಿನ ವಿಚಾರ ಇನ್ವಾಲ್ವ್ ಆಗಿರುತ್ತೆ, ಎಲ್ಲರನ್ನು ಎದುರಾಕೊಂಡು ಮಾಡ್ಬೇಕಾಗುತ್ತೆ, ಲಾ ಅಂಡ್ ಆರ್ಡರ್ ಇನ್ವಾಲ್ವ್ ಆಗಿರುತ್ತೆ. ಇದನ್ನೆಲ್ಲ ಎದುರಿಸ್ಕೊಂಡು ಸಮರ್ಥವಾಗಿ ನಿಭಾಯಿಸಿ ಅದನ್ನ ಬೆಳಕಿಗೆ ತಂದು ಭ್ರಷ್ಟಾಚಾರ ನಡೆದಿದೆ, ಇಲ್ಲ ನಮ್ಮ ಆ, ಜನಕ್ಕೆ ಮೋಸ ಆಗಿದೆ ಅನ್ನೋದನ್ನ ಆಚೆ ತಂದು ಆ ಮೋಸನ ಸರಿಪಡಿಸೋ ದಾರಿಲಿ ಈಗ ಆಲ್ರೆಡಿ ನಾವು ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಮಾಡ್ಬಿಟ್ಟಿದೀವಿ. ಇನ್ ಟೆನ್ ಪರ್ಸೆಂಟ್ ಕಂಪ್ಲೀಟ್ ಮಾಡಿದ್ರೆ ಎಲ್ರಿಗೂ ಸೈಟು ಇಲ್ಲ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಸಿಗುತ್ತೆ. ಇಷ್ಟು ಜನರನ್ನ ಎಲ್ಲರನ್ನೂ ಎದುರಾಕೊಂಡು ಅಚೀವ್ಮೆಂಟ್ ಮಾಡೋದು ತುಂಬಾ ದೊಡ್ಡ ವಿಚಾರ. ಅದೇ ರೀತಿ ಮೈಸೂರು ಆಡಳಿತದಲ್ಲಿ ನಮ್ದು ಏನು ದೊಡ್ಡ ಮಟ್ಟದ ಒಂದು ಆ ರೋಮನ್ ಕ್ಯಾಥಲಿಕ್ ಪಂಗಡ ಏನಿದೆ, ಎಷ್ಟು ಸ್ಕೂಲ್ಗಳು, ಕಾಲೇಜ್ಗಳು, ಹಾಸ್ಪಿಟಲ್ಗಳು ಎಲ್ಲ ಇರೋದೆಲ್ಲ ರೋಮನ್ ಕ್ಯಾಥಲಿಕ್. ಸೊ ಇದರ ಆಡಳಿತದಲ್ಲಿ ಕೂತಿರಂತ ಮೇಜರ್ ವ್ಯಕ್ತಿನ ಆ ಚೇರಿಂದ ಇಳಿಸಿ ಅವರಿಗೆ ರಾಜೀನಾಮೆ ಕೊಡ್ಸೋದು ಅಂದ್ರೆ ಆ, ತಮಾಷೆ ವಿಚಾರ ಅಲ್ಲ. ಬೇಕಾದಷ್ಟು ಕಂಪ್ಲೇಂಟ್ಗಳು, ಕೇಸ್ಗಳು ನಮ್ಮ ಮೇಲೂ ಆಗಿದೆ. ಆದ್ರೆ ಭಗವಂತ ಇದ್ದಾನೆ, ಯಶಸ್ವಿ ಆಗಿದ್ದೇವೆ. ಈ ಎರಡು ಮೇಜರ್ ರಿಸ್ಕಿ ಜಾಬ್ ಅಲ್ಲಿ ನಾನು ಸಕ್ಸಸ್ ಆಗಿದ್ದೀನಿ ಅಂತ ಸಂಪೂರ್ಣ ತಂಡದ ಒಂದು ಸಹಕಾರದಿಂದ ಸಕ್ಸಸ್ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ನಿಮ್ಮ ಕ್ರಿಶ್ಚಿಯನ್ ಕಮ್ಯುನಿಟಿಯಲ್ಲಿ ಸುಮಾರು ಲೀಡರ್ಸ್ ಇದ್ದಾರೆ ಸರ್. ಸೊ ನೀವು ಮಾಡಿರೋ ಕೆಲಸಕ್ಕೆ ಅವರು ಕೂಡ ನಿಮ್ಮನ್ನ ಬೆಂಬಲಿಸ್ತಾರ?
ನಮ್ಮ ರೋಮನ್ ಕ್ಯಾಥಲಿಕ್ ಪಂಗಡದ ವಿಚಾರವಾಗಿ ಕ್ರೈಸ್ತ ಸಮುದಾಯದಲ್ಲಿ ಮೇಜರ್ ಪಂಗಡ ರೋಮನ್ ಕ್ಯಾಥಲಿಕ್ ಪಂಗಡ. ಸೊ ರೋಮನ್ ಕ್ಯಾಥಲಿಕ್ ಪಂಗಡದಲ್ಲಿ ಇರೋದ್ ನಾವೇ. ನಮ್ಮನ್ ಬಿಟ್ರೆ ಆ, ಮತ್ತೊಂದು ನಮ್ಮ ಕನ್ನಡ ಕ್ಯಾಥಲಿಕ್ ಸಂಘ ಅಂತ ಒಂದಿದೆ, ಅದು ಬಿಟ್ರೆ ಕೊಂಕಣಿ ಕ್ಯಾಥಲಿಕ್ ಸಂಘ ಅಂತಿದೆ, ಅದು ಬಿಟ್ರೆ ಆಂಗ್ಲೋ ಇಂಡಿಯನ್ ಒಂದು ಅಸೋಸಿಯೇಷನ್ ಇದೆ. ಅವ್ರವ್ರ ಅವ್ರವ್ರ ಆದಂತ ಅವ್ರ ದಾರಿಲಿ ಸಮಾಜ ಸೇವೆ, ಅವ್ರಿಗೆ ಏನ್ ರಿಸ್ಕ್ ತಗೊಳಕಾಗುತ್ತೆ, ನಮ್ಮ ಲೆವೆಲ್ ತಗೊಳಕಾಗದೇ ಇದ್ರು ಅವರು ಮಾಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಬಿಟ್ಟು ನಾನೇ ಲೀಡರ್ ಅಂತ ಹೇಳ್ಕೊಂಡು ಇಲ್ಲಿ ಕೆಲವೊಂದ್ ಜನ ವಲಸೆ ಬಂದವರು, ನಮ್ಮ ಬಿಜೆಪಿಲಿ ಸೇರ್ಕೊಂಡಿರೋಂತ ಅನಿಲ್ ಥಾಮಸ್ ಅಂತವರೆಲ್ಲ, ಅವರು ನಮ್ಮ ಕ್ರಿಶ್ಚಿಯನ್ ಲೀಡರ್, ಅವ್ರ ಅವ್ರ ಲೈಫ್ ಲಾಂಗ್ ಆಗಕ್ಕಾಗಲ್ಲ. ಅವ್ರ ಲೈಫ್ ಲಾಂಗು ಅವರು ನಮ್ಮ ಕ್ರಿಶ್ಚಿಯನ್ ಡಿನಾಮಿನೇಷನ್ ಅಲ್ಲಿ ಅವರು ಮೈಸೂರು ಭಾಗದ ಸಂಪೂರ್ಣ ಚಿತ್ರಣ ತಗೊಂಡ್ರೆ ಅವರೊಂದು ಒಂದ್ ಸಾವಿರ ಜನನೂ ಇಲ್ಲ ಅವರು. ನಾವು ಎರಡ್ ಲಕ್ಷದ ಮೇಲ್ ಜನ ಇದ್ದೀವಿ. ಸೊ ನಾನೇ ನಾಯಕ ನಾನೇ ನಾಯಕ ಅಂತ ರೋಡಲ್ಲೆಲ್ಲ ಓಡಾಡೋರ್ಗೆ ನಾವೇನು ಮಾಡಕ್ಕಾಗಲ್ಲ. ಸೊ ಅಂತವ್ರು ನಮ್ ಕಣ್ಣಿಗಂತೂ ಯಾರು ನಾಯಕ ಅಂತ ಕಾಣಿಸ್ತಾ ಇಲ್ಲ. ನಾವು ನಮ್ಮನ್ನ ನಾಯಕರು ಅಂತ ನಾವು ಬಿಂಬಿಸ್ತಾ ಇಲ್ಲ, ನಾಯಕ ಅಂತ ಬಿಂಬಿಸ್ತಾ ಇಲ್ಲ. ನಮ್ಮ ಸಮುದಾಯದ ವಿಚಾರಗಳಿಗೆ ಮುಂದಾಳತ್ವ ವಹಿಸ್ಕೊಂಡಿದ್ದೀವಿ. ಜನರ ವಿಚಾರದಲ್ಲಿ, ಆಡಳಿತದಲ್ಲ, ಸಮುದಾಯದ ಜನರ ಸಮಸ್ಯೆಯ ವಿಚಾರದಲ್ಲಿ ನಾವು ಇವತ್ತಿನ ದಿನ ಮುಂದಾಳತ್ವ ವಹಿಸ್ಕೊಂಡಿದ್ದೀವಿ, ಯಶಸ್ವಿಯಾಗಿ ನಿಭಾಯಿಸ್ತಾ ಇದ್ದೀವಿ. ಇದು ಒಂದು ಯಂಗ್ಸ್ಟರ್ ತಂಡ ಅಲ್ಲ, ವಿತ್ ಎಕ್ಸ್ಪೀರಿಯನ್ಸ್ ನಮ್ಮ ಆ ಮೇಷ್ಟ್ರುಗಳು, ಹಿರಿಯರು ಎಲ್ಲರೂ ಮಿಕ್ಸ್ಚರ್ ಆಗಿರಂತ ಸಂಪೂರ್ಣ ಒಂದು ಟೀಮ್ ಇದೆ. ಇದು ಎರಡು ಅಸೋಸಿಯೇಷನ್ ಇಂದ ಒಂದು ಟೀಮ್ ಇದೆ. ಎಲ್ಲರ ಸಹಕಾರದಿಂದ ನಾವು ಎಲ್ಲರೂ ಮುಂದೆ ಹೋಗ್ತಾ ಇದೀವಿ. ನಾನು ನಾಯಕ ನಾನು ನಾಯಕ ಅಂತ ನಾವು ಎಲ್ಲೂ ಹೇಳ್ಕೊಳ್ಳಲ್ಲ. ನಾಯಕತ್ವದ ಗುಣಗಳು ಇಲ್ಲದೆ ಇರೋಂಥವ್ರು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಇದೊಂದು ಟೀಮ್ ಎಫರ್ಟ್ ಆಗಿ ನಮ್ಮ ಸಮುದಾಯ ರೋಮನ್ ಕ್ಯಾಥಲಿಕ್ಕಿನ ವಿಚಾರದಲ್ಲಿ ಏನ್ ಸಮಸ್ಯೆ ಇದೆ ಅದನ್ನ ಸಮರ್ಥವಾಗಿ ನಿಭಾಯಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಮೈಸೂರು ಧರ್ಮ ಪ್ರಾಂತೀಯ ಅಸೋಸಿಯೇಷನ್ ಅಲ್ಲಿ ಎಲ್ಲಾ ಡಿನಾಮಿನೇಷನ್ ಅವರನ್ನ ಸೇರಿಸ್ಕೊಂಡು ಸಂಪೂರ್ಣವಾಗಿ ಒಂದು ವೇದಿಕೆ ಕ್ರಿಯೇಟ್ ಮಾಡಿ ಎಲ್ಲರಿಗೂ ಒಳ್ಳೇದಾಗಂತ ಕೆಲಸದಲ್ಲಿ ನಾವೆಲ್ಲ ಎಕ್ಸ್ಪೀರಿಯನ್ಸ್ ಇರೋರು ತೊಡಗ್ತೀವಿ.
ಪ್ಲಾನ್ಸು ನಮ್ದು ಆ, ರಾಜಕೀಯವಾಗಿ ಇನ್ನು ಮುಂದಕ್ಕೆ ನಮ್ಮಲ್ಲಿ ನಾಯಕರು ಸೃಷ್ಟಿ ಮಾಡಬೇಕು. ನಾಯಕರ ಕೊರತೆ ಇದೆ. ನಾವು ಕೇವಲ ಒಂದು ನರಸಿಂಹರಾಜ ಕ್ಷೇತ್ರದ ಹೇಳೋದಾದ್ರೆ ನಿಮ್ಮ ಮುಸ್ಲಿಂ ಓಟು, ಮತ್ತೆ ಹೇಳ್ತೀನಿ, ನಾನು, ಮುಸ್ಲಿಂ ಓಟು ಈಕ್ವಲ್ ಆಗಿ ಡಿವೈಡ್ ಆಗಿದೆ. ಯಾರಿಗೆ? ಕಾಂಗ್ರೆಸ್ ಅವ್ರಿಗೆ, S D P I Social Democratic Party ಅವರಿಗೆ ಈಕ್ವಲ್ ಆಗಿ ಡಿವೈಡ್ ಆಗಿದೆ. ಕಿಂಗ್ ಮೇಕರ್ಗಳು ನಾವು ಕ್ರಿಶ್ಚಿಯನ್ಸ್. ನರಸಿಂಹರಾಜ ಕ್ಷೇತ್ರದಲ್ಲಿ ನಮ್ದು ಇಪ್ಪತ್ತೈದು ಸಾವಿರದ ಓಟು. ಈ ಬಾರಿ ತನ್ವೀರ್ ಸೇಠ್ ಅವರ ಸ್ಟ್ಯಾಟಿಸ್ಟಿಕ್ಸ್ ನಾನು ಹೇಳ್ತೀನಿ, ಎಂಬತ್ತು ಸಾವಿರ ಓಟ್ ತಗೊಂಡಿದ್ದಾರೆ. ಅದರಲ್ಲಿ ಇಪ್ಪತ್ತೈದು ಸಾವಿರ ಓಟ್ ನಮ್ದು ಕಳೆದ್ರೆ ಅವ್ರಿಗೆ ಐವತ್ತೈದು ಸಾವಿರ ಓಟ್ ಬರುತ್ತೆ, equal to S D P I. So king maker ನಾವು ನಾವು ಕಿಂಗ್ ಮೇಕರ್, ಅವ್ರನ್ನ ಕಿಂಗ್ ಮೇಕರ್ ಆಗಿ ಅವ್ರನ್ನ ರಾಜನ್ ಮಾಡಿ ಅವರು ನಮ್ಮ ಸಮುದಾಯದವ್ರನ್ನ ಗಮನಿಸಬೇಕು. ಅದನ್ನ ನಾವು ನಮ್ಮ ಹಕ್ಕು ಅಂತಾನೂ ಕೇಳ್ತೀವಿ, ಇಲ್ಲ ನಮ್ಮನ್ನ ಪರಿಗಣಿಸಿ ಅಂತಾನೂ ಕೇಳ್ತೀವಿ. ಮುಂದಿನ ದಿನಗಳಲ್ಲಿ ಅವ್ರು ಕಿಂಗ್ ಆಗಬೇಕು ಅಂತಿದ್ರೆ ಅವ್ರೊಬ್ಬರ ವಿಚಾರದಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ತಗೋಬಹುದು. ಈಗ ನೀವು ಚಾಮರಾಜದಲ್ಲಿ ಚಾಮರಾಜದಲ್ಲಿ ನಮ್ದೊಂದು ಹದಿನೈದು ಸಾವಿರ ಓಟ್ ಇದೆ ಕ್ರಿಶ್ಚಿಯನ್ಸ್ದು. ಈ ಸತಿ ಅಲ್ಲಿ ಗೆದ್ದಿರೋಂಥ ಕ್ಯಾಂಡಿಡೇಟು ನಾಲ್ಕೈದು ಸಾವಿರ ಮಾರ್ಜಿನ್ ಅಲ್ಲಿ ಗೆದ್ದಿದ್ದಾರೆ ಅಷ್ಟೇ. ಹದಿನೈದು ಸಾವಿರ ಓಟ್ ಇಲ್ಲ ಅಂದ್ರೆ ಸೋತ್ಬಿಡೋರು, ಬಿಜೆಪಿ ಬರೋದು. ಸೇಮ್ ಎಲ್ಲಾ ಕಡೆನೂ ನಮ್ದ ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತು ಸಾವಿರ ಓಟ್ಗಳಿದಾವೆ. ಅದು ಕಾಂಗ್ರೆಸ್ಗೆ ಆಗ್ತಾ ಇರೋದ್ರಿಂದ ಕಾಂಗ್ರೆಸ್ ಅಲ್ಲಿ ನಮ್ಮ ಸಮುದಾಯದ ನಮ್ಮ ಯುವಕರು ಯಾರಿದ್ದಾರೆ ಅವ್ರಿಗೆ ಅವಕಾಶ, ಯಾರು ಗೆಲ್ತಾ ಇದ್ದಾರೆ, ಯಾರು ನಮ್ಮ ಓಟ್ ಬಳಸ್ತಾ ಇದ್ದಾರೆ, ಕಾಂಗ್ರೆಸ್ ಬಳಸ್ತಾ ಇದೆ. ಸೊ ಅವಕಾಶ ಮಾಡಿಕೊಡ್ಬೇಕು ನಾವು ಎಲ್ಲಾ ಕ್ಷೇತ್ರದ ನಾಲ್ಕು ಕ್ಷೇತ್ರದಲ್ಲಿ. ಸೊ ನಮ್ಮ ವಿಷನ್ ಅಷ್ಟೇ, ಈ ನಮ್ಮ ನಾವು ಕಿಂಗ್ ಮೇಕರ್ ಏನಾಗಿದೀವಿ ಅದನ್ನ ರಾಜಕೀಯವಾಗಿ ರಾಜಕಾರಣಿಗಳಿಗೆ ತೋರಿಸ್ಬೇಕು. ಇನ್ನು ನಾಲ್ಕು ವರ್ಷ ಟೈಮ್ ಇದೆ. ಆ ಆ ವರ್ಕ್ಗೆನೆ ನಾವು ಸಿದ್ಧ ಮಾಡ್ಕೋತಾ ಇರೋದು. ಆ ವರ್ಕ್ ನಮ್ಮ ಎಫೆಕ್ಟ್ ಏನಿದೆ ಅನ್ನೋದು ತೋರಿಸಿದಾಗ ಮುಂದಿನ ಚುನಾವಣೆಯಲ್ಲಿ ಏನು ವ್ಯತ್ಯಾಸಗಳು ನಾವು ಮಾಡ್ಬೋದು ಅದನ್ನ ಮಾಡಕ್ಕೆ ರಾಜಕೀಯವಾಗಿ ನಮ್ಮವ್ರನ್ನ ಮುಂದೆ ತರಬೇಕು. ಇನ್ನು ನೆಕ್ಸ್ಟ್ ಪ್ಲಾನ್ ಇದೆ ಇದು, ರಾಜಕೀಯವಾಗಿ ನಮ್ಮವರು ಎಲ್ಲಾ ಕ್ಷೇತ್ರದಲ್ಲೂ ಮುಂದೆ ಬರಬೇಕು. ಹೆಸರಿಗೆ ಒಬ್ಬರಿಗೆ ಮಿಸ್ಟರ್ ಎಕ್ಸ್ ಅನ್ನೋರಿಗೆ ನಾವು ಪೋಸ್ಟ್ ಕೊಟ್ಬಿಟ್ಟು ಕ್ರಿಶ್ಚಿಯನ್ ಕಮ್ಯುನಿಟಿಗೆ, ಮಿಸ್ಟರ್ ವೈ ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಪೋಸ್ಟ್ ಕೊಟ್ಬಿಟ್ಟು, ಅದೆಲ್ಲ ಪೋಸ್ಟ್ ಅಲ್ಲ. ಚುನಾವಣೆಗೆ ಸ್ಪರ್ಧೆ ಮಾಡೋಕ್ಕೆ ಕೆಪಾಸಿಟಿ ಇರುವಂತ ಅಭ್ಯರ್ಥಿಗಳಿಗೆ ಕ್ರೈಸ್ತರಿಗೆ ಅವಕಾಶ ಮಾಡಿಕೊಡ್ಬೇಕು. ಅದು ಮುಖ್ಯ ನಮ್ಗೆ. ನಮಗೆ ಯಾವ ಪೋಸ್ಟ್ ಅವಶ್ಯಕತೆ ಇಲ್ಲ. ಯಾವ ಅಂತ ಪೋಸ್ಟ್ಗಳು ದಯವಿಟ್ಟು ಎಲ್ಲ ರಾಜಕೀಯ ಪಕ್ಷ ಅವರೇ ಇಟ್ಕೊಬಿಡಿ. ಅದಕ್ಕೆ ಅಂತಾನೆ ವಲಸೆ ಬಂದಿರೋರು ಕೆಲವೊಂದು ಜನ ಅವರೇ, ಅನಿಲ್ ಥಾಮಸ್ ಅಂತವ್ರು, ದಯವಿಟ್ಟು ಅವ್ರಿಗೆ ಕೊಟ್ಕೊಂಡು ಹೋಗಿ. ನಮಗೆ ಚುನಾವಣಾ ಕಣದಲ್ಲಿ ನಾವ್ ಇರಬೇಕು, ನಮಗೆ ಆ ಗಟ್ಸಿದೆ, ಆ ಧೈರ್ಯ ಇದೆ, ಚುನಾವಣೆ ಎದುರಿಸುವಂತ ಎಲ್ಲಾ ಕೆಪಾಸಿಟಿ ಇದೆ ನಮ್ಮ ಸಮುದಾಯದಲ್ಲಿ. ಸೊ ಚುನಾವಣೆ ಅಖಾಡಕ್ಕೆ ನಮ್ಮ ಕ್ರೈಸ್ತರನ್ನ ಅವಕಾಶ ಮಾಡಿಕೊಡ್ಬೇಕು. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಓಟ್ಗಳನ್ನ ಬಳಸಿ ರಾಜರಾಗ್ತಿರೋಂಥವ್ರಿಗೆ ಅರಿವು ಮೂಡಿಸ್ತೀವಿ ಇನ್ನು ಮುಂದಕ್ಕೆ. ಅದೇ ಫ್ಯೂಚರ್ ಪ್ಲಾನ್.
ಎಲೆಕ್ಷನ್ ಫೇಸ್ ಮಾಡ್ಬೇಕಂತ.
ಖಂಡಿತ ಖಂಡಿತ ಎಲೆಕ್ಷನ್ ಫೇಸ್ ಮಾಡ್ಲೇಬೇಕು, ಬೇರೆ ದಾರಿನೇ ಇಲ್ಲ, ಮಾಡ್ಲೇಬೇಕು.